ಸ್ನೇಹಿತರೆ, Mahadani Prerane ಚಾನೆಲ್ಗೆ ತಮಗೆ ಸ್ವಾಗತ. ಸುಖ ಎಂಬುದು ಬಲು ದೂರ ಇದೆ ಎಂದು ತಿಳಿಯಬೇಕಾಗಿಲ್ಲ, ಅದು ದುಃಖದ ಪಕ್ಕದಲ್ಲಿಯೇ ಇದೆ. ಅವೆರಡು ಕತ್ತಲೆ, ಬೆಳಕು, ಬಡತನ, ಶ್ರೀಮಂತಿಕೆಯಂತೆ ಜೊತೆಯಾಗಿರುತ್ತವೆ. ಬಯಕೆಯು ಬದುಕಿನ ರುಚಿಯನ್ನು ಹೆಚ್ಚಿಸುತ್ತದೆ. ಅದು ಅತಿಯಾದಾಗ ಜೀವನದಲ್ಲಿ ಜುಗುಪ್ಸೆ ಉಂಟು ಮಾಡುತ್ತದೆ. ಕಹಿ ಘಟನೆಗಳನ್ನು ಮರೆತು ಮುದದಿಂದ ಮುನ್ನಡೆಯಿಟ್ಟರೆ ಜೀವನ ನಂದನವನ ಸಂಭ್ರಮ. ಕಹಿ ಘಟನೆಗಳನ್ನು ತಲೆಗೇರಿಸಿಕೊಂಡು ಒದ್ದಾಡುತ್ತಾ ಕುಳಿತರೆ ಜೀವನ ರಣರಂಗವಾಗುತ್ತದೆ. ಓದು ನಮ್ಮನ್ನು ವಿದ್ವಾಂಸರನ್ನಾಗಿ ಮಾಡಬಹುದು, ಆದರೆ ಅನುಭವ ನಮ್ಮನ್ನು ಜಾಣರನ್ನಾಗಿ ಮಾಡುತ್ತದೆ. ಪಾಂಡಿತ್ಯ ಯಾವಾಗಲೂ ವಿರೋಧ ಮತ್ತು ಪ್ರತಿಸ್ಪರ್ಧೆಯನ್ನು ಸಹಿಸುವುದಿಲ್ಲ, ಆದರೆ ಸಾತ್ವಿಕ ಅನುಭವ ಅವೆರಡನ್ನೂ ಸಹಿಸುವುದಷ್ಟೇ ಅಲ್ಲ, ಅವನ್ನು ಅದು ಸ್ವಾಗತಿಸುತ್ತದೆ, ಬೆಳೆಯಲು ಪ್ರೋತ್ಸಾಹಿಸುತ್ತದೆ. ಕೊರತೆ ಯಾರ ಬಾಳಿನಲ್ಲಿಲ್ಲ ಹೇಳಿ? ನೋವು ಯಾರ ಬದುಕಿನಲ್ಲಿಲ್ಲ ಹೇಳಿ ಸ್ನೇಹಿತರೆ? ಹಲ್ಲು ಇದ್ದವನಿಗೆ ಹಲ್ಲು ನೋವಿನ ಬಾಧೆ ಇರುವುದಲ್ಲದೆ ಹಲ್ಲು ಇಲ್ಲದವರಿಗೆ ಹಲ್ಲು ನೋವಿನ ಪ್ರಶ್ನೆಯೇ ಬರುವುದಿಲ್ಲ. ಬದುಕಿ ಬಾಳುವ ಮನುಷ್ಯನಿಗೆ ತೊಂದರೆ ತೊಡಕುಗಳು ಬರುವುದು ಸಹಜ. ಅವುಗಳಿಗೆ ಅಂಜದೆ ಅಳುಕದೆ ನಿರಂತರ ಪ್ರಯತ್ನಶೀಲರಾಗಿ ಕರ್ತವ್ಯ ನಿಷ್ಠೆಯಿಂದ ಬಾಳಿ ಬದುಕಬೇಕು. ನಮ್ಮ ಹತ್ತಿರ ಏನೆಲ್ಲವೂ ಇದ್ದಾಗ ಏನೂ ಅಲ್ಲದವರು ನಮ್ಮ ಪರಿಚಿತರಾಗುತ್ತಾರೆ, ಬಂಧುಗಳಾಗುತ್ತಾರೆ, ಆಪ್ತರಾಗುತ್ತಾರೆ. ನಮ್ಮ ಬಳಿ ಏನೂ ಇರದಾದಾಗ ಪರಿಚಿತರು ಅಪರಿಚಿತರಾಗುತ್ತಾರೆ, ಬಂಧುಗಳು ದೂರ ಸರಿಯುತ್ತಾರೆ, ಆಪ್ತರೆಲ್ಲ ಕಣ್ಮರೆಯಾಗುತ್ತಾರೆ. ನಮ್ಮ ಕರ್ಮ ಧರ್ಮಗಳನ್ನು ನಾವೇ ಭೋಗಿಸಬೇಕು. ಎಲ್ಲರಿಗೂ ಎಲ್ಲರೂ ಬೇಕು, ಆದರೆ ಯಾರು ಯಾರಿಗೆ ಅನಿವಾರ್ಯರೇನಲ್ಲ. ಶಾಂತ ಸ್ಥಳದಲ್ಲಿ ಗದ್ದಲ ಮಾಡುವುದು, ತಿಳಿ ನೀರನ್ನು ಕಲಕಿ ಕೆಸರೆಬ್ಬಿಸುವುದು ಮನುಷ್ಯನ ಸ್ವಭಾವ. ಮತ್ಸರಕ್ಕೆ ಒಳ್ಳೆಯದು ಎಂದು ಕಾಣಿಸುವುದಿಲ್ಲ. ನಮಗೆ ನಮ್ಮ ಮೇಲೆ ನಿಯಂತ್ರಣ ಇಲ್ಲದೆ ಹೋದರೆ ಪ್ರಗತಿ ಮರೀಚಿಕೆಯಾಗುತ್ತದೆ. ನಮಗೆ ಒಳ್ಳೆಯವರಂತೆ ಕಾಣುವುದು ಬೇಕಾಗಿದೆ, ಆದರೆ ಒಳ್ಳೆಯವರು ಆಗುವುದು ಬೇಕಾಗಿಲ್ಲ. ಇಂದು ಒಳ್ಳೆಯವರು ಕಡಿಮೆಯಾಗುತ್ತಿದ್ದಾರೆ, ಕೆಟ್ಟವರ ಸಂಖ್ಯೆ ಹೆಚ್ಚುತ್ತಿದೆ. ಸಜ್ಜನರು ಸಹಿಸಿಕೊಳ್ಳುವುದರಿಂದ ಅವರು ಮತ್ತಷ್ಟು ಬೆಳೆಯುತ್ತಿದ್ದಾರೆ. ಚೆನ್ನಾಗಿ ಕಾಣುವವರೆಲ್ಲ ಚೆನ್ನಾಗಿಯೇ ಇರುತ್ತಾರೆನ್ನಲಾಗಿದೆ. ಒಳ್ಳೆಯವರಂತೆ ಕಾಣುವವರೆಲ್ಲರೂ ಒಳ್ಳೆಯವರಾಗಿ ಇರುವುದು ಬಲು ಅಪರೂಪ. ನೆಮ್ಮದಿಗೆ ಇರುವ ಮೌಲ್ಯ ಯಾವ ಮುತ್ತು ಮಾಣಿಕ್ಯ ಮತ್ತು ಐಶ್ವರ್ಯಕ್ಕೂ ಇಲ್ಲ.
ಸೊ ಹಾಗಾಗಿ ನೆಮ್ಮದಿಯ ಮೌಲ್ಯ ಯಾವುದಕ್ಕೂ ಬೆಲೆ ಕಟ್ಟಕ್ಕೆ ಆಗೋದಿಲ್ಲ. ಓಕೆ ಸ್ನೇಹಿತರೆ, ಇಂತಹ ವಿಷಯಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೀವು ನಗ್ತಾ ಇರಿ, ನಗಿಸ್ತಾ ಇರಿ, ಖುಷಿಯಾಗಿರಿ. ನಮಸ್ತೆ.